ಸರ್ ನಮಸ್ಕಾರ.
ಹಾಂ,
ಇಲ್ಲೊಂದು ದೀಪದ ದೇವಸ್ಥಾನ ಇದೆಯಂತಲ್ಲ, ಎಣ್ಣೆ ಇಲ್ದೇನೆ.
ಚಿಗಳ್ಳಿ ಚಿಗಳ್ಳಿ ಇದೇ ದಾರಿ ಹಿಡ್ಕೊಂಡು.
ಓ, ಇದೇ ಮುಂದೆ ಹೋಗ್ಬೇಕಾ? ಎಷ್ಟು ದೂರ?
ಹಾಂ, ಇನ್ನು ಮುಂದೆ 5 ಕಿಲೋಮೀಟ್ರ್ ಐತೆ.
ಅಲ್ಲ, ದೀಪ ಏನು ವಿಶೇಷ ಅದು?
ಇಲ್ಲಿ ದೀಪದ ಏನೈತೆ ನಾವು ನೋಡಿ ಬಂದವ್ರಿ, ಚಿಮಣಿ ಎಣ್ಣೆ ಇಲ್ದಂಗೆ ಹೋಗುತ್ತೆ.
ಓ ಹೋ, ಎಣ್ಣೆನೇ ಇಲ್ವ ಅದಕ್ಕೆ? ಇಲ್ಲಿ ದೂರದಿಂದ ಕಾಣಿಸುತ್ತಾ? ಹತ್ರ ಹೋಗ್ಬೋದಾ ನಾವು?
ಹತ್ರ ಹೌದು,
ಹತ್ರದವರೆಗೆ ಹೋಗ್ಬೋದೇನ್ರಿ? ಈಗ ಈ ಟೈಮಲ್ಲಿ, ಈಗ ರಾತ್ರಿ 7:30 ಆಯ್ತಲ್ರಿ, ಇರ್ತದೇನ್ರಿ?
ಈಗಾದ್ರೂ ನಡೀತು, ರಾತ್ರಿ ಕೂಡ ಇರ್ತದೆ.
ಹ್ಞೂ, ಇರ್ತದಲ್ರಿ. ಈಗ ಜಸ್ಟ್ ಒಂದು ಹಳ್ಳಿಯನ್ನು ಕ್ರಾಸ್ ಮಾಡಿ ಮತ್ತೊಂದು ಚಿಕ್ಕ ಬೆಟ್ಟ ಸಿಗತ್ತೆ. ಈಗ ಹಾವೇರಿಂದ ನೀವು ಲೆಫ್ಟ್ ತಗೊಂಡು ಈ ಒಂದು ಮುಂಡಗೋಡಿಗೆ ಬರ್ಬೇಕಂದ್ರೆ ಈ ಒಂದು ಬೆಟ್ಟನ ಕ್ರಾಸ್ ಮಾಡಲೇಬೇಕು. ಫೈನಲಿ ನಾವು ಇವಾಗ ಮುಂಡಗೋಡಿನ ಒಂದು ಚಿಗಳ್ಳಿ ಅನ್ನೋ ಪ್ಲೇಸ್ಗೆ ರೀಚ್ ಆಗಿದ್ದೀವಿ. ಇವಾಗ ಆಲ್ಮೋಸ್ಟ್ 8:15. ಇವಾಗ ನಾವು ಆ ಒಂದು ದೇವಸ್ಥಾನ ಅಂತ ಏನು ಹೇಳ್ತಾ ಇದ್ರು, ಅಥವಾ ಒಂದು ಅಜ್ಜಿಯ ಗುಡಿ, ಎಣ್ಣೆ ಇಲ್ದೇನೆ ಉರಿತಾ ಇರುವಂತಹ ಒಂದು ದೀಪನೂ ಕೂಡ ಅಲ್ಲೇ ಇದೆ ಅಂತ ತುಂಬಾ ಜನ ತೋರಿಸ್ಕೊಟ್ರು ಜಾಗನ. ಸರ್ ನಮಸ್ಕಾರ. ಒಳಗಡೆ ಹೋಗ್ಬೋದಲ್ಲ ದರ್ಶನ ಪಡೀಲಿಕ್ಕೆ?
ಹೋರ್ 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 ನಡಿ.
ಆಯ್ತು. ಇಲ್ಲಿ ಬಂದಾಗ ನನಗೊಂಥರ ಬೇರೆ ತರ ವೈಬ್ಸ್ ಫೀಲ್ ಆಗ್ತಾ ಇದೆ. ಸರ್, ಈ ಒಂದು ಪ್ರದೇಶದಲ್ಲಿ ನಮಗೆ ಎಣ್ಣೆ ಇಲ್ಲದೆ ಇರುವಂತಹ ದೀಪ ಉರಿತಾ ಇದೆ, ಅದಕ್ಕೆ ಮೂಲ ಕಾರಣಕರ್ತರು ಅಜ್ಜಿ ಅಂತ ಹೇಳ್ತಾ ಇದ್ರು. ಯಾರು ಅವರು ಅಜ್ಜಿ? ಎಷ್ಟು ವರ್ಷ ಬದುಕಿದ್ರು, ಹೇಗೆ ಅದು?
ಅವರು 26 ವರ್ಷ ಬದುಕಿದ್ರು ದೀಪ ಹಚ್ಚಿಂದ.
ಓ
ದೀಪ ಹಚ್ಚಿಟ್ಟು 43 ವರ್ಷ ಆಯ್ತು ಈಗ.
ಓ
ಅದಕ್ಕೆ ಎಣ್ಣೆನೂ ಯಾರು ಹಾಕಲ್ಲ, ಬತ್ತಿನೂ ಯಾರು ಹಾಕಲ್ಲ, ಹಂಗೆ ಉರಿತಾ ಐತಿ ಈಗ ಅದು. ಸ್ಟಾರ್ಟಿಂಗಿಗೆ ಅವರು ಫಸ್ಟ್ ಎಣ್ಣೆ ಬತ್ತಿ ಹಾಕಿ ಹಚ್ಚಿಟ್ಟಿದ್ದು, ಅವಾಗಿಂದ ಅದು ಹಂಗೆ ಉರಿತಾ ಐತೆ ಈಗ.
ಓ ಓ
ಅದರಿಂದ ಮತ್ತು ನಾವೇನೊಂದು ಹಾಕೋದು ತೆಗೆಯೋದು ಒರೆಸೋದು ಏನು ಮಾಡಲ್ಲ, ಅಷ್ಟೇ.
ಹಾ
ಡೈಲಿ ಹೂವೆಲ್ಲ ತೆಗೆದು ಪೂಜೆ ಮಾಡ್ತೀವಿ.
ಹಾ ಹಾ. ಈಗ ಅದು ಇದೇ ಒಂದು ಗುಡಿಯಲ್ಲಿ ಒಳಗಡೆ ಇದೆಯಾ ಆ ದೀಪ?
ಹಾಂ, ಒಳಗಡೆ ಐತಿ
ಓಕೆ. ಈಗ ಆ ದೀಪವನ್ನು ನೋಡೋ ಮೊದಲು ನಾವು ಫಸ್ಟ್ ಆ ಅಜ್ಜಿಯ ಒಂದು ಫೋಟೋಗಳು ಮತ್ತೆ ಅವರು ಎಲ್ಲಿ ಹುಟ್ಟಿದ್ರು, ಹೇಗೆ ಬೆಳೆದ್ರು ಅನ್ನೋ ಒಂದು ವಿಶೇಷ ಫೋಟೋಗಳನ್ನು ಇಲ್ಲಿ ತೆಗೆದಿಟ್ಟಿದ್ದಾರೆ ನಮಗಾಗಿ. ಬನ್ನಿ ನೋಡೋಣ.
ಅಜ್ಜಿ. ಈ ಫಸ್ಟಿಂದು ಮನೆ ನೋಡ್ರಿ, ಇದು ಈ ಮೇಲೆ ಐತಲ್ಲ ಈ ಮನೆ, ಮನೆ ಒಳಗೆ ದೇವ್ರ ಮನೆ.
ಓ ಹಾ, ನೋಡಿ ಇಲ್ಲಿ ನೋಡ್ಬೋದು ನೀವು, ಇದೇ ಈಗ ನಾವಿರುವಂತಹ ಜಾಗ ಏನಿದೆ ಈ ತರ ಒಂದು ಗುಡಿಸಲಾಗಿತ್ತಂತೆ ಅಲ್ವಾ?
ಹ್ಮ್ ಮನೆ ಅದು.
ಓಕೆ. ಎಷ್ಟು 50 ವರ್ಷಗಳ ಹಿಂದಿನ ಮನೆ.
ಹಾ, ಮನೆ ಮನೆ ಅದು.
ಓಕೆ. ಈ ಅಜ್ಜಿಯವರ ಹೆಸರೇನಂದ್ರಿ?
ಅವ್ರ ಹೆಸರು ಶಾರದಮ್ಮ ದೈವಜ್ಞ ಅಂತೇಳಿ. ಇದು ಮನೆ ಹೌದ್ರಿ ಇದು.
ಓ
ಈಗ ಇಲ್ಲಿಂದ ದೀಪ ನೋಡ್ತಿದ್ರು ಮೊದ್ಲ, ಇದೆಲ್ಲ ತೆಗೆದು ಈಗ ಹೊರಗಡೆ ದೇವಸ್ಥಾನ ಇದು ಮಾಡ್ಕೊಂಡಿದೀವಿ ಈಗ.
ಓ ಮಾಡ್ಕೊಂಡಿದ್ದೀರಿ. ಈಗ ಈ ಒಂದು ವಿಸ್ಮಯ ನಡಿಲಿಕ್ಕೆ ಹತ್ತು ಹಲವಾರು ಕಾರಣಗಳಿರ್ಬೋದು.
ಹ್ಮ್
ನಾವು ಅದು ಭಕ್ತಿ ಇರ್ಬೋದು, ದೇವರು ಇರ್ಬೋದು, ಏನೇ ಕಾರಣ ಇರ್ಬೋದು.
ಹ್ಮ್ ಹ್ಮ್
ಈಗ ಜನಗಳು ಬಂದು ಅದನ್ನ ಪರೀಕ್ಷೆ ಮಾಡ್ಲಿಕ್ಕೆ ಅಂತ ಬಂದಿದ್ರ ಯಾರಾದ್ರು? ಈಗ
ಬಂದಿದ್ದಾರೆ ಗುಲ್ಬರ್ಗದವರು, ಸೈನ್ಸ್ ಪ್ರೊಫೆಸರ್ ಸ್ಟೂಡೆಂಟ್ ಬಂದಿದ್ರು.
ಹೋ
ಡೇ ಅಂಡ್ ನೈಟ್ ಕುತ್ಕೊಂಡು ಪರೀಕ್ಷೆ ಮಾಡಿದ್ರು ಅವರು.
ಹೋ
ಅದೊಂದು ಅದೇ ತರ ದೀಪ ತಂದು ಎಣ್ಣೆ ಬತ್ತಿ ಹಾಕಿ ಹಚ್ಚಿಟ್ಟು ಪರೀಕ್ಷೆ ಮಾಡಿದ್ರು. ಅವ್ರದ್ದು ದೀಪ ಎಣ್ಣೆ ಖಾಲಿ ಆದ ಕೂಡಲೇ ಹೋಗ್ಬಿಡ್ತು.
ಹೋ
ಮತ್ತೆ ಅವರು ಒಂದ್ ದಿವಸ 2 ದಿವಸ ಎಕ್ಸ್ಟ್ರಾ ಕುತ್ಕೊಂಡ್ರು ಅವ್ರು.
ಹಾ
ಡೇ ನೈಟ್ ಇಲ್ಲಿ ಅವಾಗ ಮನೆ ಇತ್ತು ಅವಾಗ, ಈಗೇನೋ ಬಿಲ್ಡಿಂಗ್ ಆಗಿದೆ ಅಷ್ಟೇ ಅದು.
ಹಾ ಹಾ
ಅವಾಗ ಮನೆ ಇದ್ದಾಗೇನೆ ಬಂದು ಪರೀಕ್ಷೆ ಮಾಡಿ ಹೋಗಿದ್ವಿ. ಇದು ಅವ್ರು ಅಂತ ಹೇಳಿದ್ರೆ ಅವ್ರಿಗೆ ಫುಲ್ ಅವ್ರಿಗೆ ಒಂದ್ ನಮ್ನಿ ಅವ್ರಿಗೆ ಶಾಕ್ ಆಯ್ತು ಅಲ್ಲಿ.
ಹೋ
ಶಾಕ್ ಆಯ್ತು ಅಂತ ಹೇಳಿದ್ರೆ ಒಬ್ರಿಗೆ ಜ್ವರ ಬಂತು ಹಂಗೆ ಹಿಂಗೆ ಅಂತ ಹೇಳಿ ಪರೀಕ್ಷೆ ಮಾಡಿದ್ದಕ್ಕೆ ಅದು ಏನೋ ದೇವ್ರದ್ದೊಂದು ಇದಾತ್ರೆ ಕಡೆಗೆ ನಮ್ದೆಲ್ಲ ತಪ್ಪಾಗೈತೆಪ್ಪ, ಇನ್ನು ಪರೀಕ್ಷೆ ಮಾಡಲ್ಲ ನಾವು ಅಂತೇಳಿ ಇದೊಂದು ವಿಸ್ಮಯ ಐತಿ, ದೇವ್ರದ್ದೊಂದು ಶಕ್ತಿ ಐತಿ ಅಂತ ಹೇಳಿ ಹೋದ್ರು.
ಹೋ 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 ಎಲ್ಲಿ?
ದಲಾಯಿ ಲಾಮಾ ಅವರು ಇಲ್ಲಿ ಬಂದು ಹೋಗಿದಾರೆ ನೋಡಿ ದಲಾಯಿ ಲಾಮಾ ಅವರು.
ಓಹೋ, ದಲೈ ಲಾಮಾ ಅವ್ರು ಬಂದಿರುವಂತದ್ದು. ಓಕೆ.
2001ರಲ್ಲಿ ಬಂದಿದ್ದು.
ಹಾ ಹಾ ಹಾ.
ಇವರು ಸ್ವಾಮಿಗಳು, ಕೂಡ್ಲು ಮಠದ ಸ್ವಾಮಿಗಳು, ಈಗೆಲ್ಲ ತೀರ್ಕೊಂಡಿದಾರೆ ಅವ್ರು.
ಓ, ಬರ್ತಾ ಇದ್ರ ಅಲ್ಲಿ?
ಇವರು ಪ್ರತಿ ವರ್ಷನೂ ಬರ್ತಿದ್ರು.
ಓಹೋ. ಈಗ ಅಜ್ಜಿಯವರ ಒಂದು ಫೋಟೋವನ್ನು ನೋಡೋಣ ನೋಡಿ.
ಹಾ ನೋಡಿ, ಅವ್ರದ್ದು ಬಾಜು ಇರೋರು ಅವ್ರ ಹಸ್ಬೆಂಡ್ ಅವರು.
ಇಲ್ಲೇ ಇರುವಂತಹ. ಹಾ ಹಾ ಹಾ. ನೋಡಿ, ಇವರ ಹೆಸರು ಶ್ರೀಮತಿ ಶಾರದಮ್ಮ ದೈವಜ್ಞ ಅಂತ.
ಹಾ, ದೈವಜ್ಞ.
ಅವ್ರ ಪಕ್ಕದಲ್ಲಿರುವಂತವರು ಶ್ರೀ
ಅವ್ರ ಯಜಮಾನ್ರು, ಅವರು ಶಿವಮೊಗ್ಗದವರು.
ಶ್ರೀ ಅಣ್ಣಪ್ಪಯ್ಯ ದೈವಜ್ಞ ಅಲ್ವಾ? ಓಹೋ. ಓ, ಅವರ ದಂಪತಿ ಇಲ್ಲೇ ನೆಲೆಸಿತ್ತಾಗಿದ್ರೆ ಇದೇ ಮನೆಯಲ್ಲಿ?
ಅಂದ್ರೆ ಇಲ್ಲೇ ಮನೆಯಲ್ಲಿ ಅವ್ರಿಗೆ ಒಂದು ದೇವರ ಅಪ್ಪಣೆ ಆಗಿತ್ತು ಇಲ್ಲಿ, ಹಾಗಂತೇಳಿ ಇಲ್ಲೇ ನೆಲೆಸಿದ್ರು.
ಓ ಓ
ಶಾರದಮ್ಮ ಅವ್ರು ಕೊಟ್ಟಿದ್ದು ಶಿವಮೊಗ್ಗ, ತವ್ರ ಮನಿ ಇದು ಚಿಗಳ್ಳಿ.
ಹಾ. ಓಹೋ
ಚಿಗಳ್ಳಿಯಲ್ಲೇ ಬೆಳೆದು ಹುಟ್ಟಿ ಮಾಡಿದವರು ಎಲ್ಲ ಇಲ್ಲೇ. ಗುರುಗಳ ಆಶೀರ್ವಾದ ಆತ ಅವ್ರಿಗೆ. ಆ ಟೈಮ್ನಲ್ಲಿ ನೀವು ಇಲ್ಲೇ ಉಳಿಬೇಕು ಹಂಗೆ ಹಿಂಗೆ ಅಂದ ಕೂಡಲೇ ಅವರು ಬಸ್ಸಿನ ಚೆಕಿಂಗ್ ಆಫೀಸರ್ ಇದ್ರು ಅವ್ರ ಮನೆಯವರು.
ಓ ಹಾ, ಮನೆಯವರು. ಹಾ.
ಅದನ್ನು ನೌಕರಿ ಎಲ್ಲ ಬಿಟ್ಟು ಇಲ್ಲಿ ಬಂದು ಉಳಿದು ಪೂಜೆಗೆ ಹೋದ್ರು ಅಂದ್ರೆ 1 ಗಂಟೆ 2 ಗಂಟೆ ಮಟನು ಪೂಜೆ ಮಾಡಿ ಬರ್ತಿದ್ರು ಅವ್ರು.
ಓಹೋ ಹೋ ಓಹೋ.
ಇಬ್ರು ಹಂಗೆ ಇದ್ರು, ಗಂಡ ಹೆಂಡತಿ ದೇವ್ರ ಮೇಲೆ ಬಹಳ ಭಕ್ತಿ.
ಅತ್ಯಂತ ಕುತೂಹಲಕಾರಿಯಾಗಿರುವಂತಹ ಒಂದು ಸನ್ನಿವೇಶ ಅಂದ್ರೆ ನೀವು ಆ ಒಂದು ದೀಪ ಇದೆಯಲ್ಲ, 3 ದೀಪ, ಅದನ್ನ ತೋರಿಸ್ಲಿಕ್ಕಾಗತ್ತ ನಮಗೆ?
ಹಾ ಹಾ ತೋರಿಸ್ತೀವಿ ನೋಡ್ರಿ, ಹಂಗೇನಿಲ್ಲ.
ಆಯ್ತು, ಬನ್ರಿ. ಓ, ಈಗ ನಾವು ಯಾವುದೇ ಒಂದು ಪರೀಕ್ಷೆ ಮಾಡಲಿಕ್ಕೆ ಅಥವಾ ಯಾವುದೇ ಒಂದು ಟೆಸ್ಟಿಂಗ್ಗೆ ಬಂದಿರುವಂಥದ್ದಲ್ಲ. ಈ ಒಂದು ವಿಸ್ಮಯವನ್ನ ನಾವು ಹೆಚ್ಚು ಭಕ್ತಾದಿಗಳಿಗೆ ಮತ್ತು ಈ ನಂಬಿಕೆ ಇಟ್ಕೊಂಡವರಿಗೆ ತೋರಿಸ್ಲಿಕ್ಕೆ ಅಂತ ಬಂದಿರುವಂಥದ್ದು. ನೋಡಿ, ಇಲ್ಲಿ ನೋಡಿದ್ರೆ ನಿಮಗೆ ಯಾವುದೇ ಒಂದು ಎಣ್ಣೆ ಇದರಲ್ಲಿ ಹಾಕಿಲ್ಲದೆ ಇರುವಂಥದ್ದು ಕಾಣಿಸ್ತಾ ಇದೆ.
ಅವಾಗಿಂದ ಗ್ಲಾಸ್ ಎಲ್ಲ ಬತ್ತಿನೂ ಅವಾಗಿಂದೇ ಅದು, ಮತ್ತೇನ್ ಚೇಂಜ್ ಮಾಡಿಲ್ಲ.
ಹೌದಾ? ಓಹೋ, ಇದು ಗಾಳಿ, ಮಳೆ, ಚಳಿ ಏನೇ ಆಗಲಿ ಆಚೆ ಕಡೆ ಸಂಬಂಧ ಇಲ್ದಾನೆ ಉರಿತಾನೆ ಇರುವಂತದ್ದು. ನಿಮ್ಮ ಪ್ರಕಾರ ಮತ್ತು ಪ್ರತೀತಿ ಇರುವ ಪ್ರಕಾರ ಈ ಒಂದು ದೀಪ ಉರಿಲಿಕ್ಕೆ ಕಾರಣ ಏನು?
ದೀಪ ಉರ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಅವ್ರದ್ದೊಂದು ಭಕ್ತಿನೇ ಕಾರಣ ನಾವು ಹೇಳೋದು.
ಓ
ಯಾಕಂದ್ರೆ ನಮ್ಗೆ ತಿಳಿದಷ್ಟು ಅಂತ ಹೇಳಿದ್ರೆ ಅವ್ರೊಂದು ಭಕ್ತಿಯಿಂದಾನೇ ಇಷ್ಟು ದಿವಸ ನಡೀತಾ ಐತಿ.
ಓ ಓ
ಅದು ಯಾವಾಗ ಏನಾಗ್ತೈತೆ ಅಂತೇಳಿ ನಮಗೂ ಗೊತ್ತಿಲ್ಲ.
ಹಾ ಹಾ.
ಯಾಕಂದ್ರೆ ನಮಗೂ ಯಾವ ದೇವರು ಹೇಳಿಲ್ಲ, ಯಾವ ಜ್ಯೋತಿಷರು ಹೇಳಿಲ್ಲ.
ನೋಡಿ, ಈ ಒಂದು ದೀಪ ಈ ರೀತಿ ವಿಸ್ಮಯಕಾರಿಯಾಗಿ ಭಕ್ತಿಯಿಂದ ಉರಿತಾ ಇರುವಂತದ್ದು ಅನ್ನೋ ಪ್ರತೀತಿ ಇದೆ.
ಅವ್ರ ಮಕ್ಕಳಿಲ್ಲ ಅಂತೇಳಿ ನಮ್ಗೆ ಇಬ್ಬರಿಗೆ, ಒಬ್ಬರು ಹೆಣ್ಮಕ್ಳು ಒಬ್ಬರು ಗಂಡು ಮಕ್ಳು ಇಬ್ಬರದೇನು.
ಹಾ.
ಆ ನಂತರ ಅವ್ರು ಮೈದ್ನನ ಮಕ್ಕಳೆಲ್ಲ ಶಿವಮೊಗ್ಗದಲ್ಲಿ ಇರ್ತಾರೆ.
ಹಾ.
ಅವರೇ ಬಂದು ಯಾವುದೇ ಒಂದು ಕಾರ್ಯಕ್ರಮ ಇದ್ರು ಬಂದು ನಡ್ಸ್ಕೊಟ್ಟು ಹೋಗ್ತಾರ ಅವ್ರು.
ಹೋಗ್ತಾರಾ?
ನಾವು ಡೈಲಿ ದಿನನಿತ್ಯ ಇರೋದು ನಾವೇ ಇಲ್ಲಿ, ಪೂಜೆ ಪುನಸ್ಕಾರ ಮಾಡೋದು ನಾವೇ ಇಲ್ಲಿ.
ಹಾ. ನೀವೇ ಅಲ್ವಾ? ಇಲ್ಲಿ ಡೈಲಿ ಕಾರ್ಯಕ್ರಮಗಳು ಹೇಗಿರುತ್ತೆ?
ಡೈಲಿ ಅಂದ್ರೆ ಬೆಳಗ್ಗೆ ಸಾಯಂಕಾಲ ಪೂಜೆ ನಡೆಯುತ್ತೆ.
ಓ.
ಆನಂತರ ವಿಶೇಷ ಅಂತ ಹೇಳಿದ್ರೆ ನಿಮ್ದು ಅಮಾಸಿ ಹುಣ್ಣಿಮೆಗೆ ವಿಶೇಷ ಪೂಜೆ ನಡೆಯುತ್ತೆ.
ಹಾ. ಹಾ.
ಸುತ್ತಲೂ ಹೊರಗಡೆ ಎಲ್ಲ ದೀಪ ಹಚ್ತೀವಿ.
ಓ.
ಆನಂತರ ಕಾರ್ತಿಕ ಅಮಾಸಿಗೆ ದೀಪೋತ್ಸವ ಅಂತ ಮಾಡಿರ್ತೀವಿ.
ಓ.
ಇಲ್ಲಿಂದ ಹಿಡಿದು ವೀರೇಶ್ವರ ಮಠ ಅಂತಿದೆ, ಅಲ್ಲಿವರೆಗೂ ದೀಪೋತ್ಸವ ಮಾಡ್ತೀವಿ ನಾವು.
ಹಾ. ಓ, ಈಗ ಎಲ್ಲೆಲ್ಲಿಂದ ಭಕ್ತಾದಿಗಳು ಬರ್ತಾರ ಈಗ?
ಎಲ್ಲ ಕಡೆಯಿಂದ ಬರ್ತಾರೆ, ಹಂಗೇನಿಲ್ಲ. ಮಹಾರಾಷ್ಟ್ರದಿಂದ ಬರ್ತಾರೆ, ಹೊರಗಿಂದ ದೇಶದಿಂದ ಬರ್ತಾರೆ. ಈ ಟಿಬೆಟಿಯನ್ಸು ಜನರು ಹೊರಗಿಂದ ಬಂದರೆ ಅವರು ಬರ್ತಾರೆ.
ಓ. ಹಾ ಹಾ ಹಾ.
ಹೀಗೆ ಎಲ್ಲಿಂದ ಅಂತ ಹೇಳಕ್ಕೂ ಆಗಲ್ಲ. ಮಹಾರಾಷ್ಟ್ರದಿಂದನೂ ಬರ್ತಾರೆ, ಕರ್ನಾಟಕದಿಂದನೂ ಬರ್ತಾರೆ, ಬೆಂಗಳೂರಿಂದನೂ ಬರ್ತಾರೆ, ಎಲ್ಲ ಕಡೆಯಿಂದನೂ ಬರ್ತಾರೆ.
ಓ. ಬರ್ತಾರಲ್ರಿ?
ಹೌದು.
ಹಾ, ಹಾ. ಸೇವಾ ಕಾರ್ಯ ಕಂಟಿನ್ಯೂಸ್ ಆಗಿ ನಡೀತಾ ಇದೆ ಅಂತ ಹೇಳಿ, ಹಾಗೂ ನಮ್ಮ ಒಂದು ಕೋರಿಕೆ ಮೇರೆಗೆ ಎಲ್ಲ ಭಕ್ತಾದಿಗಳ ಪರವಾಗಿ ಒಂದು ಮಂಗಳಾರತಿಯನ್ನು ಕೂಡ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ. ಎಷ್ಟೋ ವಿಸ್ಮಯಗಳನ್ನ ಕಣ್ಣಲ್ಲಿ ನೋಡೋಕ್ಕಾಗಲ್ಲ, ಕೇವಲ ಕೇಳಿರ್ತೀವಿ. ಇವತ್ತು ನಾವೊಂದು ವಿಸ್ಮಯವನ್ನ ಕಣ್ಣಲ್ಲೇ ನೋಡಿದ್ವಿ. ಇವಿಷ್ಟು ಮಾಹಿತಿಗಳು ಇವರ ಕಡೆಯಿಂದ ನಾವು ನಿಮಗೆ ತಲುಪಿಸುವ ಒಂದು ಪ್ರಯತ್ನವನ್ನ ಮಾಡಿದ್ದೀವಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ, ಬಾಯ್.